KPSC ಅವರು KAS ಎಕ್ಸಾಮಲ್ಲಿ ಇಷ್ಟೆಲ್ಲ ಮಿಸ್ಟೇಕ್ ಮಾಡಿದ್ರು ಕೂಡ ಸರ್ಕಾರ ಯಾವುದೇ ನಿರ್ಧಾರ ಇನ್ನೂ ಇಲ್ಲಿವರೆಗೂ ತಗೊಂಡಿಲ್ಲ. ನಾವು ಅದಾದ್ಮೇಲೆ ರೀಸೆಂಟಾಗ ನಾನು ನಾರಾಯಣಗೌಡರು ಅಣ್ಣವರು ನಾವು CM ಭೇಟಿ ಮಾಡಕ್ಕೆ ಹೋದಾಗ ಅಲ್ಲಿ ಸ್ವಲ್ಪ ಚರ್ಚೆ ಆದಾಗ ಏನಪ್ಪಾ ಅಂತಂದ್ರೆ, ಇಲ್ಲಿ ಇದೆಲ್ಲ ನೋಡಿದ್ರೆ KPSC ಅವರು CM sir ಇಷ್ಟೊತ್ತಿಗಾಗಲೇ ರೀನೋಟಿಫಿಕೇಶನ್ ಮಾಡಬೇಕಾಯ್ತು. ಆ KAS ಎಕ್ಸಾಮ್ಸ್ಗೆ ಎಲ್ಲ ವಿದ್ಯಾರ್ಥಿ ಕನ್ನಡ ಮಾಧ್ಯಮದವ್ರಿಗೆ ಒಂದು ನ್ಯಾಯ ಕೊಡಿಸ್ತಾ ಇದ್ರು. ಬಟ್ ಆದರೆ ಇಲ್ಲಿ ಒನ್ ಮ್ಯಾನ್ ಅಂದರೆ ಒಬ್ಬರಿಂದ ಅನ್ಯಾಯ ಆಗ್ತಾ ಇದೆ. ಮತ್ತೆ ಇಲ್ಲಿ KPSCಯಲ್ಲಿ ಒಬ್ಬರಿಂದ ಎಲ್ಲ ವಿದ್ಯಾರ್ಥಿಗಳಿಗೆ ಕನ್ನಡದವ್ರಿಗೆ ಅನ್ಯಾಯ ಆಗಿದೆ. ಮತ್ತು ಅದರಲ್ಲಿ ಸರ್ಕಾರದಲ್ಲಿ ಅಂದರೆ ಪ್ರಧಾನ ಕಾರ್ಯದರ್ಶಿ ಅಂತ ಏನಿದ್ದಾರೆ ಇವಾಗ LK Atiq sir, ಅವರು ನಿಜವಾಗ್ಲೂ ಮುಖ್ಯಮಂತ್ರಿ ಸರ್ಗೆ ಬರೀ ಸುಳ್ಳು ಮಾಹಿತಿ ಕೊಟ್ಟು ಈ ಒಂದು ನೋಟಿಫಿಕೇಶನ್ KPSC ಪರವಾಗಿ ಮತ್ತೆ ಇವರು ಜ್ಞಾನೇಂದ್ರ ಕುಮಾರ್ ಪರವಾಗಿ ಇಷ್ಟೊಂದೆಲ್ಲ ಇಷ್ಟು ಅನ್ಯಾಯ ಆಗಿದ್ರು ಕೂಡ ಅವ್ರ ಪರವಾಗಿ ಯಾಕಿಷ್ಟು ಅವ್ರ ಪರವಾಗಿ ನಿಂತಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಪ್ರತಿ ಒಂದು ವಿಚಾರದಲ್ಲೂ ನಾವು ಹೋಗಿ ಡಿಸ್ಕಷನ್ ಮಾಡಿದಾಗ ಅವರು ಪ್ರಶ್ನೆ ಇದೆ ಹೇಳಿದ್ದು, ರಿಸಲ್ಟ್ಸ್ ಬಿಟ್ಮೇಲೆ ಪ್ರತಿಭಟನೆ ಮಾಡ್ತೀರಾ ಅಂತ ಹೇಳಿ. ಯಾವುದೇ ಕಾರಣಕ್ಕೂ ನಾವು ರಿಸಲ್ಟ್ ಬಿಟ್ಮೇಲೆ ಪ್ರತಿಭಟನೆ ಮಾಡಿಲ್ಲ. LK Atiq ಸರ್ಗೆ ನಾನು ಒಂದು ಮನವಿ ಮಾಡ್ಕೊತೀನಿ. ಯಾಕೆಂದ್ರೆ ಡಿಸೆಂಬರ್ 29ನೇ ತಾರೀಕು ಮರುಪರೀಕ್ಷೆ ಆಗುತ್ತೆ. ಅದಾದ್ಮೇಲೆ ಕಂಟಿನ್ಯೂಸ್ ಆಗಿ ನಾವೆಲ್ಲರಿಗೂ ಮನವಿ ಮಾಡ್ತೀವಿ. ಫಸ್ಟು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಅಣ್ಣವ್ರ ಕಡೆಯಿಂದ ಲೆಟ್ರು ಹಾಕ್ಸಿದೀವಿ, ಈ ಥರ ಅನ್ಯಾಯ ಆಗಿದೆ, ಈ ಥರ ಮಿಸ್ಟೇಕ್ಸ್ ಇದೆ ಅಂತ ಹೇಳ್ಬಿಟ್ಟು. ಅದಾದ್ಮೇಲೆ ನಾವು 16ನೇ ತಾರೀಕು ಪ್ರತಿಭಟನೆ ಮಾಡ್ತೀವಿ. 16ನೇ ತಾರೀಕು ಪ್ರತಿಭಟನೆ ಮಾಡ್ತೀವಿ ಅಂತಂದ್ರೆ 15ನೇ ತಾರೀಕು ಕೀ ಆನ್ಸರ್ ಬಿಟ್ಟಿದ್ದಾರೆ. ಅಲ್ಲಿವರೆಗೂ ಕೀ ಆನ್ಸರ್ ಬಿಟ್ಟಿರ್ಲಿಲ್ಲ. 16ನೇ ತಾರೀಕು ಪ್ರತಿಭಟನೆ ಮಾಡ್ತೀವಿ, ಮತ್ತೆ 22ನೇ ತಾರೀಕು ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ಬೇಕಂತ ಅಲ್ಲಿ ಫ್ರೀಡಂ ಪಾರ್ಕಲ್ಲಿ ಪ್ರತಿಭಟನೆ ಮಾಡ್ತೀವಿ. ಅದಾದ್ಮೇಲೆ 16ನೇ ತಾರೀಕು ಪ್ರತಿಭಟನೆ ಮಾಡಿದ್ಮೇಲೆ 18ನೇ ತಾರೀಕು ಸರ್ಕಾರದಿಂದ ಒಂದು ಇದು ಮೀಟಿಂಗ್ ನಡೆಸಿ ಅದರಿಂದ ಒಂದು ಕನ್ನಡದವ್ರಿಗೆ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿದ್ರಿ. ಯಾವುದೇ ರೀತಿ KPSC ಅಂದ್ರೆ ಮುಖ್ಯ ಕಾರ್ಯದರ್ಶಿ ಅವ್ರು ಏನಿದ್ದಾರೆ ಶಾಲಿನಿ ರಜನೀಶ್ ಮೇಡಮು ಮತ್ತೆ DPR secretary ಅವರು, CM sir ಸುಮಾರು ಮೀಟಿಂಗ್ ಮಾಡಿದಿರಾ. ಬಟ್ ಅದರಿಂದ ಯಾವುದೇ ರೀತಿ ಔಟ್ಪುಟ್ ಬಂದಿರಲಿಲ್ಲ. ವಿಧಾನಸೌಧದಲ್ಲಿ ನಾನೇ ಹೋಗ್ಬಿಟ್ಟು DPR secretary ಅವರು ಚೇಂಬರ್ ಮುಂದೆ ಕುತ್ಕೊಂಡಾದ್ಮೇಲೆ ಅವರೇ ಸುಮಾರು 1 ಅವರ್ ನನಗೆ ಏನೇನಾಗಿದೆ ಎಲ್ಲ ವಿಷಯ ಮುಟ್ಟಿಸಿದ್ರು. ಅದಾದ್ಮೇಲೆ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಅನ್ನೋ ನೇತೃತ್ವದಲ್ಲಿ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಿದ್ವಿ. ಅಂದ್ರೆ ಫೆಬ್ರವರಿ 18ನೇ ತಾರೀಕು, ಅಂದ್ರೆ ನಾವು 18ನೇ ತಾರೀಕು ಡೇಟು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಅನ್ನೋ ನೇತೃತ್ವದಲ್ಲಿ ಹೋರಾಟ ಮಾಡ್ತೀವಿ ಅನ್ನೋದು ಅಂತ ಹೇಳಿದ ತಕ್ಷಣ, ಡೇಟ್ ಅನೌನ್ಸ್ ಮಾಡಿದ ತಕ್ಷಣ KPSC ಅವರು ಬೇಕು ಅಂತ ಹೇಳ್ಬಿಟ್ಟು ಅವರು ರಿಸಲ್ಟ್ ಅನೌನ್ಸ್ ಮಾಡಿದ್ರು. ಪ್ರಿಲಿಮ್ಸ್ ರಿಸಲ್ಟ್ಸ್ ಅನೌನ್ಸ್ ಮಾಡಿದ್ರು. ಅಂದ್ರೆ ಇನ್ನೊಂದು 4-5 ದಿನ ಇದ್ದಂಗೆ. ಆದ್ರೆ ಇಷ್ಟು ಅರ್ಜೆನ್ಸಿ ಅವರು ರಿಸಲ್ಟ್ಸ್ ಬಿಟ್ಟಾದ್ಮೇಲೆ ಅಷ್ಟೊಂದೆಲ್ಲ ಸ್ಕ್ಯಾಮ್ ಆಗಿದೆ, ಕನ್ನಡದಲ್ಲಿ ಅಷ್ಟು ಮಿಸ್ಟೇಕ್ಸ್ ಇದೆ, ಕೋರ್ಟಲ್ ಕೇಸ್ ಇದೆ. ಅದಾದ್ಮೇಲೆ ನಿಮಗೆ ಗೊತ್ತಿರಬೇಕು, ಅಷ್ಟೇ ಇವನ್ KAS results prelims result ಬಿಟ್ಟಾಗ ಅದ್ರ ಕಟ್ ಆಫ್ ಮಾರ್ಕ್ಸ್ ಬಿಟ್ಟಿಲ್ಲ. ಮತ್ತೆ ಎಷ್ಟು ಜನ KPSC members ಮಕ್ಕಳು ಪಾಸ್ ಆಗಿದ್ದಾರೆ ಅಂತ ಹೇಳಿಲ್ಲ. ಸರ್ಕಾರ ಕ್ಯಾಟ್ ಅದೊಂಥರ KPSC agency ಅದು, ಅಂದರೆ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲು KPSC ಒಂದು ಏಜೆನ್ಸಿ, ಒಂದ್ಸತಿ ಸ್ಟೇ ಕೊಡ್ತಾರೆ, ಒಂದ್ಸತಿ ಮುಂದೆ ಹಾಕ್ತಾರೆ, ಒಂದ್ಸತಿ ಪ್ರೋಸೆಸ್ ಕಂಟಿನ್ಯೂ ಮಾಡು ಅಂತಾರೆ. ಅಟ್ the end ಏನಪ್ಪಾ ಅಂದ್ರೆ KPSC ಪರವಾಗಿದ್ದಾರೆ. ಅಂದ್ರೆ ಸರ್ಕಾರದ ಲೆವೆಲ್ಗೆ ಯಾರ್ಯಾರು ಅಧಿಕಾರಿಗಳು ಇದ್ದಾರೆ ಅವರಿಗೆ ಇನ್ಫ್ಲೂಯೆನ್ಸ್ ಮಾಡೋದು, ನೆಕ್ಸ್ಟ್ ಸ್ಟೆಪ್ಸ್ ತಗೊಳ್ಳಿ, ನೆಕ್ಸ್ಟ್ ಸ್ಟೆಪ್ಸ್ ತಗೊಳ್ಳಿ ಅಂತೇಳಿ ಎಲ್ಲ ಇವರೇ ಪ್ರೀ ಡಿಸೈಡ್ ಮಾಡ್ತಾರೆ, ಕೋರ್ಟ್ ಏನ್ ಮಾಡಬೇಕು, KPSC ಏನ್ ಮಾಡ್ಬೇಕಂತ ಹೇಳ್ಬಿಟ್ಟು. ನಾನು LK Atiq ಸರ್ಗೆ ಒಂದು ಸಣ್ಣ ಇದು ಹೇಳ್ತೀನಿ ನೋಡಿ, ಇಷ್ಟೆಲ್ಲ ಮಿಸ್ಟೇಕ್ಸ್ ಆದ್ರೂ ನೀವು ಒಂದು ಮಾತು ಹೇಳಿದ್ರಿ ಅಂದ್ರೆ ಕನ್ನಡದವ್ರಿಗೆ ಒಂದು KAS ಅಧಿಕಾರಿಗಳಿಗೆ ಒಂದ್ ಸ್ವಲ್ಪ ಆದ್ರೂ ಕನ್ನಡ ಬರಬೇಕು ಅಂತ ಹೇಳಿದ್ರಲ್ಲ, ನಾನು ಒಂದೇ ಒಂದು ಪ್ರಶ್ನೆ ಮಾಡ್ತೀನಿ. KPSC ಅವ್ರು ಆಲ್ರೆಡಿ ಒಂದ್ಸತಿ ತಪ್ಪು ಮಾಡಿದ್ರು, ಮತ್ತೆ ಅದಕ್ಕಿಂತ ಜಾಸ್ತಿ ದೊಡ್ಡ ತಪ್ಪು ಮಾಡಿದ್ದಾರೆ, ಅಂದ್ರೆ ಕಡಿಮೆ ಅಲ್ಲ, ಇನ್ನೂ ಜಾಸ್ತಿ ಮಾಡಿದ್ದಾರೆ. ನನ್ಗೆ ಯಾರೋ ಮೊನ್ನೆ ರೀಸೆಂಟ್ ಆಗಿ ಮಾತಾಡ್ಬೇಕಂದ್ರೆ ಹಂಗೆ ಹೇಳಿದ್ರು, ಸುಮಾರು 79-80 ಕ್ವಶನ್ಸ್ ಪ್ರಿಪೇರ್ ಮಾಡಿದ ಅಂದ್ರೆ ತಪ್ಪು ಮಾಡಿದಾರೆ ಅಂತಂದ್ರೆ, ಇನ್ನೊಂದ್ ಸ್ವಲ್ಪ ಏನಾರ ಕುಡಿದ್ಬಿಟ್ಟು ಏನಾದ್ರು ಕ್ವಶನ್ ಪೇಪರ್ ರೆಡಿ ಮಾಡೋಣ ಜ್ಞಾನೇಂದ್ರ ಕುಮಾರ್ ಅಂತ ಗೊತ್ತಿಲ್ಲ. ಯಾಕೆಂದ್ರೆ ಇನ್ ಸ್ವಲ್ಪ ಜಾಸ್ತಿ ಕುಡ್ದಿದ್ರೆ ಮೇ ಬಿ ಸೆಂಚುರಿ ಹೊಡಿತಿದ್ರು ಅಂತ ಹೇಳಿದ್ರು ರೀಸೆಂಟ್ ಆಗ. ಅಂದ್ರೆ ಇನ್ನೊಂದು 20 ಕ್ವಶನ್ಸ್ ರಾಂಗ್ ಮಾಡಿದ್ರೆ ಸುಮಾರು 100 ಕ್ರಾಸ್ ಆಗ್ಬಿಡ್ತಿತ್ತು. ಅವರು ಕನ್ನಡದವ್ರಿಗೆ ಅನ್ಯಾಯ ಮಾಡ್ಬೇಕಂತಾನೆ ಮಾಡ್ತಿದ್ದಾರೆ. ನೀವು KAS ಅಧಿಕಾರಿ ಆಗ್ಬೇಕು ಅಂತಂದ್ರೆ ಕನ್ನಡ ಬರ್ಬೇಕು ಅಂತ ಹೇಳಿದ್ರಲ್ಲ, ಅವ್ರು ಮಾಡಿರೋ ತಪ್ಪಿಗೆ ಅವ್ರು ಕರೆಕ್ಟಾಗಿ ಕ್ವಶನ್ ಪೇಪರ್ ತಪ್ಪು ಮಾಡಿದಿದ್ರೆ ನಾವ್ಯಾಕೆ ಪ್ರತಿಭಟನೆ ಮಾಡ್ತಿದ್ವಿ? ನಾವು ರಿಸಲ್ಟ್ಸ್ ಬಿಟ್ಮೇಲೆ ಯಾವುದೇ ಕಾರಣಕ್ಕೂ ಪ್ರತಿಭಟನೆ ಮಾಡಿಲ್ಲ. ರಿಸಲ್ಟ್ಸ್ ಕನ್ನಡದಲ್ಲಿ ಎಕ್ಸಾಮ್ ಆಗಿದ ಕೂಡಲೇ ಅವತ್ತೇ ನಾವು ಪ್ರಶ್ನೆ ಮಾಡಿದೀವಿ, ಸರ್ಕಾರಕ್ಕೆ ಎಲ್ಲಾ ಕಡೆ ನಾವು ಮನವಿ ಮಾಡಿದೀವಿ. ಸರ್ಕಾರ ಡಿಸೈಡ್ ಮಾಡ್ತೀನಿ ಅಂತ ಹೇಳಿದ್ರೆ ನೀವೇನ್ ಮಾಡ್ತಿದ್ದೀರಾ? ಇಲ್ಲಿ ಕನ್ನಡದವ್ರಿಗೆ ರಿಸಲ್ಟ್ಸ್ ಬಿಟ್ಟಿದ್ದಾರೆ, ಏನು ಸಣ್ಣ ಪುಟ್ಟ ತಪ್ಪಾಗಿದೆ, ಸಣ್ಣ ಪುಟ್ಟ ತಪ್ಪಾಗಿರೋದು ಮೇಜರ್ ಮಿಸ್ಟೇಕ್ಸ್ 20ರಿಂದ 30 ಕ್ವಶನ್ಸ್ ಇದೆ. ದಯವಿಟ್ಟು LK Atiq sir, ನೀವು ಪ್ರಧಾನ ಮುಖ್ಯ ಕಾರ್ಯದರ್ಶಿ ಇದ್ದಾರೆ CM ಸರ್ಗೆ, ನೀವು KPSC ಅವರು ಬರೀ ಸುಳ್ಳು ಮಾಹಿತಿ ಕೊಡ್ತಾರೆ ಅನ್ಕೊಂಡೆ, ಅವ್ರ ಜೊತೆಲಿ ಇಟ್ಕೊಂಡೆ ನೀವು ಸುಳ್ಳು ಮಾಹಿತಿ ಕೊಟ್ರೆ ಮುಖ್ಯಮಂತ್ರಿಗಳು ಏನಾಗಬೇಕು ಹೇಳಿ? ಈ ಕರ್ನಾಟಕ ಸರ್ಕಾರದಲ್ಲಿ ಮತ್ತೆ ಜನಗಳು ಮುಖ್ಯಮಂತ್ರಿಗಳನ್ನ ಸಿದ್ದರಾಮಯ್ಯ ಸರ್ನ ನಂಬೋದಾದ್ರೂ ಹೆಂಗೆ? ಅವ್ರಿಗೆ ಒಳ್ಳೆ ಒಂದು ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ, ವಿದ್ಯಾರ್ಥಿಗಳು ಪರವಾಗಿದ್ದಾರೆ. ಆದ್ರೆ ನೀವು ಇಲ್ಲಿ ಯಾಕೆ ಅವ್ರಿಗೆ ಸುಳ್ಳು ಮಾಹಿತಿ ಕೊಟ್ಟು ವಿದ್ಯಾರ್ಥಿಗಳಿಗೆ ಆಪೋಸ್ ಆಗೋ ತರ ಮಾಡ್ಕೊಂತೀರಾ? ಈಗ ಅಪೋಸಿಷನ್ ಲೀಡರ್ ಕ್ಯಾಬಿನೆಟ್ ಅಲ್ಲಿ ಅಷ್ಟು ಕ್ವಶನ್ಸ್ ಆರ್ ಅಶೋಕ್ ಅವರು, ಅಶೋಕ್ ಸರ್ ಮತ್ತೆ ಎಷ್ಟು ಜನ ಕ್ಯಾಬಿನೆಟ್ ಅಲ್ಲಿ ಮಾತಾಡಿದ್ದಾರೆ, ಯತ್ನಾಳ್ ಸರ್ ಇರ್ಬೋದು, ಮತ್ತೆ ಪ್ರಿಯಾಂಕ್ ಖರ್ಗೆ ಸರ್ ಕೂಡ ವಿದ್ಯಾರ್ಥಿಗಳ ಪರವಾಗಿ ನಾನು ನ್ಯಾಯ ಕೊಡಿಸ್ತೀನಿ, ಅನ್ಯಾಯ ಆಗಿದೆ, ತಪ್ಪಾಗಿದೆ ಅಂತ ಒಪ್ಕೊಂಡ್ರು ಕೂಡ ನೀವು ಅವ್ರಿಗೆಲ್ಲ ಯಾಕೆ ಸಮರ್ಥಿಸ್ಕೊಂತಿದ್ದೀರಾ? KPSC Jnanendra ಅದು ಎಕ್ಸಾಮಿನೇಷನ್ ಕಂಟ್ರೋಲರು ಜ್ಞಾನೇಂದ್ರ ಕುಮಾರ್ ಪರವಾಗಿ ಯಾಕೆ ಸಮರ್ಥಿಸ್ಕೊಂತೀರಾ? ಅವ್ರು ನಿಮ್ ರಿಲೇಟಿವ್ಸಾ? ಹೇಳ್ಬೇಕಂದ್ರೆ ಇಷ್ಟು ದೊಡ್ಡ ತಪ್ಪಿಗೆ ತಪ್ಪು ಮಾಡಿದಾರೆ ಅಂತಂದ್ರೆ ಅವ್ರಿಗೆ ಗಲ್ಲಿಗೇರಿಸ್ಬೇಕು, ಅಷ್ಟು ಮಿಸ್ಟೇಕ್ ಮಾಡಿದ್ದಾರೆ. ಏನ್ ಸಣ್ಣ ಪುಟ್ಟ ಪೋಸ್ಟ್ ಇದು? ಒಂದು ತಾಲೂಕ್ ಆಡಳಿತ KAS ಅಧಿಕಾರಿ, ಒಂದು ತಹಸೀಲ್ದಾರು, ಒಂದು ಅಸಿಸ್ಟೆಂಟ್ ಕಮಿಷನರು, AC post, DOSP, ಈ ತರ ಪೋಸ್ಟು ಒಂದು ತಾಲೂಕ್ನ ಕಂಟ್ರೋಲ್ ಮಾಡುವಷ್ಟು ಶಕ್ತಿ ಅವ್ರ ಹತ್ರ ಇರುತ್ತೆ ಆಫೀಸರ್ಗೆ, gazetted group A, group B. ಮತ್ತೆ ಆಡಳಿತ ಭಾಷೆ ಆಗಿರೋದು ಕನ್ನಡ ಇರುತ್ತೆ, ಇಂಗ್ಲೀಷೇ ಕಂಪಲ್ಸರಿ ಅಂತ ಏನಿಲ್ಲ. ನೀವು ಇಂಗ್ಲೀಷಲ್ಲೇ ಫಸ್ಟ್ ಪ್ರಿಪೇರ್ ಮಾಡಿ ಕನ್ನಡ ಇದು ಟ್ರಾನ್ಸ್ಲೇಷನ್ ಇಂಗ್ಲೀಷ್ ಮಾಡ್ಬೋದಾಯ್ತಲ್ಲ. ಇಷ್ಟು ಮಿಸ್ಟೇಕ್ ಯಾಕೆ ಮಾಡಿದ್ರಿ? ಫಸ್ಟ್ ಅದನ್ನ ಪ್ರಶ್ನೆ ಮಾಡಿ. ನೀವಾಗ ಒಂದೇ ಬೇಕಾಗಿರೋದು ಮರು ಅಧಿಸೂಚನೆ ಆಗಬೇಕು. ನೀವು ಅದಕ್ಕೆ ನೀವು CM ಸರ್ಗೆ, ಅತೀಕ್ ಸರ್ಗೆ ಹೇಳ್ತಾ ಇದೀನಿ ಕೇಳಿ, ನೀವು CM ಸರ್ಗೆ ಅದನ್ನ ನೀವು ಸಜೆಸ್ಟ್ ಮಾಡಿ, ಇಲ್ಲ ಸ್ಟೂಡೆಂಟ್ಸ್ಗೆಲ್ಲ ಈ ತರ ಇಷ್ಟು ಹೋರಾಟ ಮಾಡಿದ್ವಿ, KPSC ಮುತ್ತಿಗೆ ಹಾಕಿದೀವಿ.
ಸುಮಾರು 10,000 ಜನ ಸ್ಟೂಡೆಂಟ್ಸ್ ಸೇರಿ ಹೋರಾಟ ಮಾಡಿದ್ವಿ ಫ್ರೀಡಮ್ ಪಾರ್ಕಲ್ಲಿ, ಅದು ಶಾಂತಿಯುತವಾಗಿ. ಯಾಕೆ ಅವರೆಲ್ಲ ಬೀದಿಗೆ ಬರ್ಬೇಕಾಯ್ತು ಅನ್ಕೊಂಡಿದ್ರಾ? ಸುಮಾರು 76,000 ಜನ ಸ್ಟೂಡೆಂಟ್ಸ್ಗೆ ಕನ್ನಡದವರಿಗೆ ಅನ್ಯಾಯ ಆಗಿದೆ. 2 ಲಕ್ಷ ಜನ ಅಪ್ಲಿಕೇಶನ್ ಹಾಕಿದ್ದಾರೆ. 1 ಲಕ್ಷ ಜನ 9,000, 1,09,000 ಜನ ಸ್ಟೂಡೆಂಟ್ಸು ಎಕ್ಸಾಮ್ ಬರೆದಿದ್ದಾರೆ. 5,720 ಜನಕ್ಕೆ ನೀವು ಇಷ್ಟೆಲ್ಲ ನೀವು ಅವ್ರ ಪರವಾಗಿ ಇದು ಮಾಡ್ತೀರಾ? ನೀವು ಯಾರು ಹೇಳಿದ್ರು ಅಷ್ಟು ಬೇಗ ರಿಸಲ್ಟ್ಸ್ ಬಿಟ್ಟು ಇದು ಮಾಡೋದಕ್ಕೆ ಪ್ರೋಸೆಸ್ಸು? ಅದ್ರಲ್ಲಿ ಕಟ್ ಆಫ್ ಬಿಟ್ಟಿದ್ದೀರಾ, ಅದು ಪ್ರಶ್ನೆ ಮಾಡಿದೀರಾ? KPSC ಅವ್ರು ಅಷ್ಟು ಕರಪ್ಷನ್ ಮಾಡ್ತಾ ಇದ್ದೀರಾ, ಅದನ್ನು ಪ್ರಶ್ನೆ ಮಾಡ್ತೀರಾ? ದಯವಿಟ್ಟು CM ಸರ್ಗೆ ಇವಾಗ ನಾವು ಕ್ಯಾಬಿನೆಟ್ ಅಲ್ಲಿ ಏನು ಇವತ್ತು ನೀವು ಬಜೆಟ್ ಮಂಡಿಸ್ತಿದ್ದೀರಾ, ಸೋಮವಾರ ಒಳಗಡೆ ನೀವು ಡಿಸಿಷನ್ ತಗೊಳ್ಳಿ. ಏನಂದ್ರೆ ಮರು ಅಧಿಸೂಚನೆ ಮಾಡಬೇಕಾಗುತ್ತೆ. ಇಲ್ಲ ಅಂತಂದ್ರೆ ಕರ್ನಾಟಕದಲ್ಲಿ ಒಂದು ದೊಡ್ಡ ಚಳುವಳಿ ಆಗುತ್ತೆ ಕನ್ನಡ ಉಳಿಸೋದಕ್ಕೋಸ್ಕರ. ಮತ್ತೆ KAS ಅಭ್ಯರ್ಥಿಗಳ ಪರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಅಣ್ಣವ್ರ ನೇತೃತ್ವದಲ್ಲಿ 11ನೇ ತಾರೀಕು ವಿಧಾನಸೌಧ ಮುತ್ತಿಗೆ ಇದೆ, ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಅದಾದ್ಮೇಲೆ ನೀವು ದೊಡ್ಡ ಮಟ್ಟಕ್ಕೆ ಕರ್ನಾಟಕದಾದ್ಯಂತ ಪಾದಯಾತ್ರೆನೂ ಮಾಡ್ತೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಅಣ್ಣವ್ರ ನೇತೃತ್ವದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ದಯವಿಟ್ಟು ಅದಕ್ಕೆಲ್ಲ ಅವಕಾಶ ಮಾಡಿಕೊಡ್ಬೇಡಿ. ಮತ್ತೆ ಪ್ರಿಯಾಂಕ್ ಖರ್ಗೆ ಸರ್ ಮತ್ತೆ HK Patil sir ತುಂಬಾ ಅಂದ್ರೆ ವಿದ್ಯಾರ್ಥಿಗಳ ಪರವಾಗಿ ಏನಾದ್ರು ನ್ಯಾಯ ಕೊಡಿಸ್ಬೇಕಂತ ಹೇಳ್ಬಿಟ್ಟು ಟ್ವೀಟ್ ಕೂಡ ಮಾಡಿದ್ದಾರೆ. ಸರ್ಕಾರಕ್ಕೆ ಇದೊಂದು ಕೆಟ್ಟ ಹೆಸರು ಬರೋದು ಬೇಡ. ಮತ್ತೆ KPSC ಸುಧಾರಣೆ ಆಗಬೇಕು ಅಂತ ಹೇಳ್ಬಿಟ್ಟು ತುಂಬಾ ವಿಚಾರದ ನಾನು ತುಂಬಾ ದಿನದಿಂದ ನಾನು ಎಷ್ಟೊಂದು ಮನವಿ ಕೊಟ್ಟಿದ್ವಿ, DPR ಸೆಕ್ರೆಟರಿಗೆ ಇರ್ಬೋದು, ಚೀಫ್ ಸೆಕ್ರೆಟರಿಗೆ ಇರ್ಬೋದು. ಆದ್ರೆ ಇವಾಗ ಸರ್ಕಾರ ಒಂದು ನಿರ್ಧಾರಕ್ಕೆ ಬರ್ತಾ ಇದೆ, ಅಂದ್ರೆ KPSC ಸುಧಾರಣೆ ಆಗ್ಬೇಕಂತ ಹೇಳ್ಬಿಟ್ಟು. ಅದೇ KPSC ಸುಧಾರಣೆ ಆಗ್ಬೇಕಂತಂದ್ರೆ ವಿದ್ಯಾರ್ಥಿಗಳ ಪರವಾಗಿ ಸುಧಾರಣೆ ಆಗ್ಬೇಕಾಗುತ್ತೆ. ಯಾಕೆಂದ್ರೆ ವಿದ್ಯಾರ್ಥಿಗಳು ವಿರುದ್ಧ ಆದ್ರೆ ಮತ್ತೆ ನಿಮ್ ವಿರುದ್ಧ ಪ್ರತಿಭಟನೆ ಮಾಡ್ಬೇಕಾಗುತ್ತೆ. ಈಗಿರೋ 25 ಮಾರ್ಕ್ಸ್ ಗೆಜೆಟೆಡ್ ಎ ಮತ್ತೆ ಗ್ರೂಪ್ ಬಿಗೆ ಮತ್ತೆ ಗ್ರೂಪ್ ಸಿ ಗ್ರೂಪ್ ಡಿಗೆ ಯಾವುದೇ ರೀತಿ ಇಂಟರ್ವ್ಯೂ ಇರಲ್ಲ. ಇಂಟರ್ವ್ಯೂ ಮಾರ್ಕ್ಸ್ KASಗೆ 25 ಮಾರ್ಕ್ಸ್ ಇದೆ. 25 ಮಾರ್ಕ್ಸ್ ಇಂದ ಬೇಕಾದ್ರೆ 0 ಮಾರ್ಕ್ಸ್ ಇಡಿ, ಇಂಟರ್ವ್ಯೂನೇ ಬೇಡ ಬೇಕಾರೆ. ಆ 25 ಮಾರ್ಕ್ಸ್ಗಿಂತ ಜಾಸ್ತಿ ಮಾಡಬೇಡಿ, ಇದೊಂದು ನನ್ನ ರಿಕ್ವೆಸ್ಟು. ಮತ್ತಂದ್ರೆ ವಿದ್ಯಾರ್ಥಿಗಳಿಗೆ ಒಂದು CBT ತರ ತಗೊಂಬರ್ರಿ, ಅಂದ್ರೆ ಕಂಪ್ಯೂಟರ್ ಬೇಸ್ಡ್ ರೆಕ್ರೂಟ್ಮೆಂಟ್, ಅದು ತುಂಬಾ ಅನುಕೂಲ ಆಗುತ್ತೆ. ಮತ್ತೆ ಈಗೇನು 5ನೇ ಆಪ್ಷನ್ ಅಂತ ಹೊಸದು KE ಅಡಾಪ್ಟ್ ಮಾಡ್ಕೊಂತಿದ್ದಾರೆ. ಆ KEದಲ್ಲಿ ಪ್ರಸನ್ನ ಸರ್ಗೆ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಒಂದು ಧನ್ಯವಾದ ತಿಳ್ಸಕ್ ಹೇಳ್ತೀನಿ. ಅವರು ನಾವು ಏನ್ ಕೇಳ್ಕೊಂತೀವಿ ಮತ್ತೆ ವಿದ್ಯಾರ್ಥಿಗಳ ಪರವಾಗಿ ಏನ್ ಅನುಕೂಲ ಆಗುತ್ತೆ ಅದೆಲ್ಲ ಕೆಲಸ ಮಾಡ್ತಿದ್ದಾರೆ. KPSC ಅವ್ರು ಮಾಡ್ತಿಲ್ಲ. ಬಟ್ ಅದು 5 ಆಪ್ಷನ್ ತಗೋ, 5 ಆಪ್ಷನ್ಸ್ ಏನಿದೆ OMR sheets ಅಲ್ಲಿ 5ನೇ ಆಪ್ಷನ್ಸ್ ಯಾರು ಇದು ಅಟೆಂಡ್ ಮಾಡಲ್ಲ ಕ್ವಶನ್ಸ್, ಅದನ್ನ 5ನೇ ಆಪ್ಷನ್ಸ್ not attended attend ಮಾಡ್ತಾರೆ. ಮತ್ತೆ ಟೋಟಲ್ ನಂಬರ್ ಆಫ್ ಕ್ವಶನ್ಸ್ ಎಷ್ಟು ಅಟೆಂಡ್ ಮಾಡ್ತಾರೆ ಎಷ್ಟು ಅಟೆಂಡ್ ಮಾಡಲ್ಲ ಅಂತಾನು ಮೆನ್ಷನ್ ಮಾಡ್ಬೇಕಾಗುತ್ತೆ ಅದೇ OMR sheets ಅಲ್ಲಿ. ಅದ್ರ ಜೊತೆಗೆ ನೀವು ಪರೀಕ್ಷಾ ಭವನ ತಗೊಂಬನ್ನಿ, ಇನ್ನು ಒಳ್ಳೆ ಅನುಕೂಲ. 5 ಪರೀಕ್ಷಾ ಭವನ ಕರ್ನಾಟಕದಲ್ಲಿ, north south east west centre ಅಂತ ಹೇಳಿ. ಯಾಕೆಂದ್ರೆ ಎವ್ರಿ ವೀಕು ತುಂಬಾ 2-3 ಎಕ್ಸಾಮ್ಸ್ ಗೌರ್ಮೆಂಟ್ ಎಕ್ಸಾಮ್ಸ್ ನಡೆಯುತ್ತೆ. ಮತ್ತೆ ನಾನು ಕೇಳ್ತಾ ಇರೋದು ಸುಮಾರು ಸರ್ಕಾರಕ್ಕೆ ಏನಿಲ್ಲ ಅಂದ್ರೆ 56,000 ಕೋಟಿ ಗ್ಯಾರಂಟಿ ಸ್ಕೀಮ್ಗೆ ಹೋಗ್ತಾ ಇದೆ. ಆದ್ರೆ ಇವತ್ತು ಬೇಕಾಗಿರೋರ್ಗೂ ಗ್ಯಾರಂಟಿ ಸ್ಕೀಮ್ ಕೊಡ್ತಾ ಇದೀವಿ, ಬೇಡದೇ ಇರೋರ್ಗೂ ಕೊಡ್ತಾ ಇದೀವಿ. ದಯವಿಟ್ಟು ಸರ್ಕಾರ ಯಾರಿಗ್ ಬೇಕು ಅವ್ರಿಗೆ ಗ್ಯಾರಂಟೀಸ್ ಕೊಟ್ಟು, ಇಲ್ಲ ಅದರಲ್ಲಿ ಸ್ವಲ್ಪ ಬೇಕಾದ್ರೆ ಕಟ್ ಡೌನ್ ಮಾಡಿ. ಈ ಸ್ಟೂಡೆಂಟ್ಸ್ ಪರವಾಗಿ ಏನು ಫೀಸ್ ಇದೆ, ಕೆಇಎದವರು ಒಂದು ಎಕ್ಸಾಮ್ಸ್ ಬರೀಬೇಕಂದ್ರೆ ಒಂದು ಪೋಸ್ಟ್ ಇರಲಿ, 1000 ಪೋಸ್ಟ್ ಇರಲಿ, ಅದು ಅಪ್ಲೈ ಮಾಡ್ಬೇಕಂದ್ರೆ 750 ರೂಪಾಯಿ ಚಾರ್ಜ್ ಮಾಡ್ತಾರೆ. ದಯವಿಟ್ಟು ಆ ಫೀಸ್ನ ರೆಡ್ಯೂಸ್ ಮಾಡಿ. ರೆಡ್ಯೂಸ್ ಅಂದ್ರೆ ಇನ್ the sense zero ಮಾಡಿದ್ರು ಪರವಾಗಿಲ್ಲ, ಇಲ್ಲ UPSC ತರ 100 ರುಪೀಸ್ ಮಾಡಿ. KAS exams ಬರೀತೀವಿ, 250 ರೂಪಾಯಿ ತೊಗೊಂತಾರೆ, 500 ರೂಪಾಯಿ ಚಾರ್ಜ್ ಮಾಡ್ತಾರೆ ಒಂದು ಎಕ್ಸಾಮ್ಸ್ಗೆ KPSC ಇಂದ. KPSC ಇಂದ 500 ರೂಪಾಯಿ ಆದ್ರೆ KE ಇಂದ 750 ರೂಪಾಯಿ ಇದೆ. ಬ್ಯಾಂಕಿಂಗ್ ಎಕ್ಸಾಮ್ಸ್ ಎಲ್ಲ ಬರೀಬೇಕಂದ್ರೆ 1000 ರೂಪಾಯಿ ಎಕ್ಸಾಮ್ಸ್ ಇದೆ, ಅಪೆಕ್ಸ್ ಬ್ಯಾಂಕ್ ಅದೆಲ್ಲ. ಇದಕ್ಕೆಲ್ಲಾದ್ರೂ ಫೀಸ್ ಎಲ್ಲಿಂದ ತಗೊಂಬರಕ್ಕಾಗುತ್ತೆ ಬಡವರು? ಇಲ್ಲಿ ಎಕ್ಸಾಮ್ ಬರೆಯಕ್ ಬರೋರೆ ಬಡವರು, ಮಧ್ಯಮ ವರ್ಗದವರು, ಯಾರು ಇಲ್ಲಿ ಶ್ರೀಮಂತರು ಬರಲ್ಲ. ಇವರಿಗೆ ಫೀಸು ಒಂದು ಮಂತಿಗೆ ಏನೇನಾದ್ರೆ ಯಾವ್ದಾದ್ರು ಒಂದು 4-5 ಎಕ್ಸಾಮ್ ಬಂತಂದ್ರೆ ಫೀಸ್ ಪೇ ಮಾಡೋದಕ್ಕೆ 5,000 ಬೇಕಾಗುತ್ತೆ. ಎಲ್ಲಿಂದ ತಗೊಂಬರ್ತಾರೆ, ಯಾರು ಕೊಡ್ತಾರೆ ಅನ್ಕೊಂಡಿದ್ರ? ದಯವಿಟ್ಟು ಈ ತರ ರಿಫಾರ್ಮ್ಸ್ ತಗೊಂಬನ್ನಿ. ಮತ್ತೆ ಅದಾದ್ಮೇಲೆ ನೀವು ಸ್ಕೋರ್ ಲಿಸ್ಟು KPSCಯಲ್ಲಿ ಈಗ KSP ಮತ್ತೆ KE ನೆಟ್ಸ ಅಂತ ಎಲ್ಲ ಎಕ್ಸಾಮ್ಸ್ ಅಲ್ಲೂ ನಾವೇ ಮನವಿ ಮಾಡ್ಕೊಂಡಿದೀವಿ ಸ್ಕೋರ್ ಲಿಸ್ಟ್ ಬಿಡಿ ಅಂತ. ಈ ಹಿಂದೆ ವಿಕಾಸ್ ಕಿಶೋರ್ ಸರ್ ಮತ್ತೆ ಲತಾ ಕುಮಾರಿ ಮೇಡಮ್ ಇದ್ದಾಗ KPSC ಇಂದ ಸ್ಕೋರ್ ಲಿಸ್ಟ್ ಬಿಡ್ತಾ ಇದ್ರು. ಪ್ರತಿಯೊಂದು ಎಕ್ಸಾಮ್ಸ್ ಅಲ್ಲಿ ಯಾರು ಎಷ್ಟು ಜನ ಎಕ್ಸಾಮ್ ಬರೀತಾರೆ ಅಷ್ಟು ಜನದ್ದು ಸ್ಕೋರ್ ಲಿಸ್ಟ್ ಬಿಡ್ತಾ ಇದ್ರು. ಆದ್ರೆ KPSC ಅವರು ಈಗ ಅದ್ರಲ್ಲಿ ನಮ್ಮ ಹತ್ರ ರೂಲೇ ಇಲ್ಲ ಅಂತ ಹೇಳಿದ್ರು. ರೂಲ್ ಇಲ್ಲ ಅಂತಂದ್ರೆ ಈ ತರ ರೂಲ್ ಮಾಡಿ, ಸ್ಕೋರ್ ಲಿಸ್ಟ್ ಬಿಡೋ ತರ ಮಾಡಿ ಪ್ರತಿಯೊಂದು ಎಕ್ಸಾಮ್ಸ್ ಅಲ್ಲಿ ಪ್ರತಿಯೊಬ್ಬರದ್ದು ಸ್ಕೋರ್ ಲಿಸ್ಟ್. ಯಾಕೆಂದ್ರೆ ಇದರಿಂದ ಬಹಳಷ್ಟು ಕರಪ್ಷನ್ ಆಗ್ತಾ ಇದೆ. ಅದೊಂದು ತುಂಬಾ ಅನುಕೂಲ ಆಗುತ್ತೆ. ದಯವಿಟ್ಟು ಸರ್ಕಾರ ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ಮತ್ತೆ ಸರ್ಕಾರ ಇನ್ನೊಂದೇನಪ್ಪಾ ಅಂದ್ರೆ, ನಾನು DPR secretary ಮತ್ತೆ ಚೀಫ್ ಸೆಕ್ರೆಟರಿ ಹತ್ರ ನಾವು ಮನವಿ ಮಾಡ್ಕೊಂಡಿದ್ವಿ ಈ ಹಿಂದೆ, ಸುಮಾರು 1 ವರ್ಷ 2 ವರ್ಷದಿಂದ ನಾವು ಕೇಳ್ಕೊಂತ ಇದೀವಿ. ವಿಲ್ಲಿಂಗ್ನೆಸ್ ಪ್ರಿಫರೆನ್ಸ್ ಇದು ತುಂಬಾ ಇಂಪಾರ್ಟೆಂಟು. ಯಾಕೆಂದ್ರೆ ಒಂದೊಂದು ಸ್ಟೂಡೆಂಟ್ಸ್ 2, 3, 4 ಎಕ್ಸಾಮ್ಸ್ ಅಲ್ಲಿ ಸೆಲೆಕ್ಟ್ ಆಗ್ತಾರೆ. ಅವ್ರಿಗೆ ಯಾವ ಎಕ್ಸಾಮ್ ಬೇಕೋ ಆ ಎಕ್ಸಾಮ್ಸ್, ಯಾವ ಹುದ್ದೆ ಬೇಕೋ ಆ ಹುದ್ದೆ ಆಯ್ಕೆ ಮಾಡ್ಕೊಂಡು ಬೇರೆ ಇದಕ್ಕೆ ವಿಲ್ಲಿಂಗ್ನೆಸ್ ಕೊಡೋ ಥರ ಮಾಡಿ. ವಿಲ್ಲಿಂಗ್ನೆಸ್ ಪ್ರಿಫರೆನ್ಸ್ ತುಂಬಾ ಇಂಪಾರ್ಟೆಂಟು. ಇದ್ರ ಬಗ್ಗೆ ಸರ್ಕಾರ ತುಂಬಾ ಗಮನ ಹರಿಸ್ಬೇಕಾಗುತ್ತೆ. ಯಾಕೆಂದ್ರೆ ವಿದ್ಯಾರ್ಥಿಗಳ ಪರವಾಗಿ ಏನ್ ಬೇಕೋ ಅದನ್ನಷ್ಟೇ ಮಾಡಿ. ಯಾಕೆಂದ್ರೆ ಸುಧಾರಣೆ ಅಂತ ಹೆಸರೇ ಇಟ್ಕೊಂಡು ನೀವು KPSC members ಏನಿದ್ದಾರೆ ಅವ್ರ ಪರವಾಗಿ ಮಾಡಕ್ ಹೋಗ್ಬೇಡಿ. ಮತ್ತೆ ನಿಮ್ ಕೈಯಲ್ಲಾದ್ರೆ ದಯವಿಟ್ಟು 16 ಜನ ಮೆಂಬರ್ ಏನಿದಾರಲ್ಲ, PC ಓಟ ಕಮಿಟಿ ಪ್ರಕಾರ 4-5 ಜನ ಮೆಂಬರ್ಸ್ ಅಷ್ಟೇ ಬೇಕಾಗುತ್ತೆ. ಆ 4-5 ಜನ ಮೆಂಬರ್ಸ್ ಅಷ್ಟೇ ಇಟ್ಕೊಳ್ಳಿ. ಬ್ಯಾಡದೆ ಇರೋದು ತುಂಬಾ ಒಂದ್ 3-4 ಜನ ಇವಾಗೆಲ್ಲ ರಿಟೈರ್ಡ್ ಆಗ್ತಾರೆ. ಅವ್ರದ್ದೆಲ್ಲ ಬೇಕಾದ್ರೆ ನೀವು ನೆಕ್ಸ್ಟ್ ಯಾರನ್ನ ಅಪಾಯಿಂಟೇ ಮಾಡಬೇಡಿ, ತುಂಬಾ ಮೆಂಬರ್ಸ್ನೇ ರೆಡ್ಯೂಸ್ ಮಾಡ್ಬಿಡಿ. ನಿಮ್ಗೆ ಅಷ್ಟು ಇನ್ನೂ ಏನಾದರೂ ರಿಫಾರ್ಮ್ ಮಾಡ್ಬೇಕಂತಂದ್ರೆ KPSC chairman ಏನಿದಾನಲ್ಲ ಪ್ರೆಸೆಂಟು, ಅವ್ರನ್ನ ತೆಗೆಯೋದಕ್ಕೆ ಪ್ರೆಸಿಡೆಂಟ್ಗೆ ಒಂದು ಮನವಿ ಕೊಡಿ. ಥ್ರೂ ಪ್ರೆಸಿಡೆಂಟು ಪಾರ್ಲಿಮೆಂಟಲ್ಲಿ ಅವ್ರನ್ನ ರಿಮೂವ್ ಮಾಡಿ ಬೇರೆ ಒಂದು ಚೇರ್ಮನ್ನ ಅಪಾಯಿಂಟ್ ಮಾಡ್ಕೊಳ್ಳಿ. ಯಾಕೆಂದ್ರೆ ವಿದ್ಯಾರ್ಥಿಗಳ ಪರವಾಗಿ ಯಾವತ್ತೂ ಅವ್ರು ಇಲ್ಲ, ಬರೀ corruption corruption corruption. KPSC chairman ಆಗಿರ್ಬೋದು, ಈ ಒಂದು ಸುಧಾರಣೆ ಬರಬೇಕು. ಮತ್ತೆ ಇನ್ನೊಂದು ವಿಚಾರ ಏನಂದ್ರೆ ತುಂಬಾ ಇಂಪಾರ್ಟೆಂಟು, KPSC ಇಂದ ಆಗಿರ್ಬೋದು, KSP, KA ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಎವ್ರಿ ಇಯರ್ ಕಾಲ್ ಆಗಲಿ, ಒಂದು ನೋಟಿಫಿಕೇಶನ್ ಅದನ್ನ 1 ಇಯರ್ ಅಲ್ಲಿ ಕಂಪ್ಲೀಟ್ ಮಾಡೋದ್ ರೀತಿ ನೋಡ್ಕೊಳ್ಳಿ. ಯಾಕೆಂದ್ರೆ KPSC ಪ್ರತಿ ಒಂದ್ಸತಿ ಕಮಿಷನ್ ಹತ್ರ ಹೋದ್ರೆ ಅವ್ರು ಒಂದ್ ವರ್ಷ ಅವ್ರು ಸೈನ್ ಹಾಕೋದಕ್ಕೆ ಪ್ರತಿ ಒಂದು ಮೂಮೆಂಟ್ಗೂ ಸೈನ್ ಹಾಕ್ಬೇಕು, ಕಮಿಷನ್ ಸೈನ್ ಹಾಕ್ಬೇಕಂತೆ.
ಅವ್ರು ಒಂದೊಂದು ಫೈಲ್ ಮೂವ್ ಮಾಡ್ಕೊಳೋದಕ್ಕೆ ಒಂದೊಂದು ತಿಂಗಳಾನ್ಗಟ್ಲೆ ಮಾಡ್ತಾರೆ. ಒಂದು ರಿಸಲ್ಟ್ಸ್ ಬಿಡೋದಕ್ಕೆ, ಒಂದು ಪ್ರಾವಿಷನ್ ಲಿಸ್ಟ್, ಒಂದು ಫೈನಲ್ ಲಿಸ್ಟ್ ಇರ್ಬೋದು, ಒಂದು DV, ಒಂದು ನೋಟಿಫಿಕೇಶನ್ ಮಾಡೋದಕ್ಕೆ, ಒಂದು ಎಕ್ಸಾಮ್ಸ್ ಡೇಟ್ ಕರೆಯೋದಕ್ಕೆ. ಇವಾಗ ನೋಡಿ, ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ದು ನೋಟಿಫಿಕೇಶನ್ KPSC ಬಂದು ಸುಮಾರು ಒಂದು ವರ್ಷ ಆಗಿದೆ, ಎಕ್ಸಾಮ್ ಡೇಟ್ ಅನೌನ್ಸ್ ಮಾಡಿಲ್ಲ. ಬೆಸ್ಟ್ ಎಕ್ಸಾಂಪಲ್ ಒಂದೊಂದೇ ಕೊಡ್ತೀನಿ ನೋಡಿ, ಈ ತರ ಇದೆ KPSC. ಸುಧಾರಣೆ ಆಗ್ಬೇಕು ಅಂತಂದ್ರೆ ಯಾವುದೇ ಒಂದು ನೋಟಿಫಿಕೇಶನ್ ಬಿಟ್ರೆ ಒಂದು ವರ್ಷ ಒಳಗಡೆ ಎಕ್ಸಾಮ್ಸ್ ಕಂಡಕ್ಟ್ ಮಾಡಬೇಕು. ಅದು ಮಾಡಿಲ್ಲ. ಆ ಅಧಿಕಾರಿಗಳಿಗೆ KPSC members ಯಾರಿದ್ದಾರೆ ಅವರಿಗೆ ಒಂದು ಪೆನಾಲ್ಟಿ ಅಂತ ಫಿಕ್ಸ್ ಮಾಡಿ. ಈಗ ನೋಡಿ, KAS exam ಅಲ್ಲಿ ಇಷ್ಟೆಲ್ಲ ಆಗಿದೆ ಅನ್ಯಾಯ, ಸುಮಾರು 25 ಕೋಟಿ ಲಾಸ್ ಮಾಡಿದ್ದಾರೆ ಅವರು. ಹಾಕಿ ಅವ್ರ ಮೇಲೆ ಪೆನಾಲ್ಟಿ ಹಾಕಿ. ಇಲ್ಲ ಏನ್ ಸ್ಯಾಲ್ರಿ ಕೊಡ್ತಿದ್ರೆ ಅದರಲ್ಲಿ 50% ಕಟ್ ಡೌನ್ ಮಾಡಿ. ಈ ತರ ಸುಧಾರಣೆ ಆಗಬೇಕು. ಮತ್ತೆ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಂತೀನಿ, ಸುಮಾರು 2,70,000 ವೇಕೆನ್ಸಿ ಇದೆ. 2,70,000 ನಾನು ಸುಮಾರು ಒಂದು 5-10 ವರ್ಷದಿಂದ ಅದೇ ವೇಕೆನ್ಸಿ ನೋಡ್ತಾ ಇದೀನಿ, ಕೇಳ್ತಾ ಇದೀನಿ. ಪ್ರತಿ ಬಜೆಟ್ ಅಲ್ಲೂ ಇಷ್ಟು ವೇಕೆನ್ಸಿ ಇದೆ, 2,70,000 ವೇಕೆನ್ಸಿ ಇದೆ, 2,70,000 ವೇಕೆನ್ಸಿ ಇದೆ ಅಂತ ಹೇಳ್ತೀವಿ. ಬಟ್ ಆದ್ರೆ ಇದು ಕಾರ್ಯರೂಪಕ್ಕೆ ಬರಬೇಕು, ಪ್ರತಿ ವರ್ಷ ನೋಟಿಫಿಕೇಶನ್ ಆಗಬೇಕು. FDA SDA ಸುಮಾರು 7-8 ವರ್ಷ ಆಯ್ತು, ನೋಟಿಫಿಕೇಶನ್ ಆಗಲಿಲ್ಲ. ಆ PC ಸುಮಾರು 4 ವರ್ಷ ಆಯ್ತು, 4-5 ವರ್ಷ ಆಯ್ತು ಪೊಲೀಸ್ ಕಾನ್ಸ್ಟೇಬಲ್ದು. PSI 6-7 ವರ್ಷ ಆಯ್ತು, ನೋಟಿಫಿಕೇಶನ್ ಆಗಿಲ್ಲ. ದಯವಿಟ್ಟು ಸರ್ಕಾರಕ್ಕೆ ಇನ್ನೊಂದು ಮನವಿ ಮಾಡ್ಕೊಂತೀನಿ, ಆ ಇಂಟರ್ನಲ್ ರಿಸರ್ವೇಶನ್ ಏನಿದೆ ಅದನ್ನ ದಯವಿಟ್ಟು ಇದೇ ತಿಂಗಳಲ್ಲಿ ಕಂಪ್ಲೀಟ್ ಮಾಡಿ. ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಕೇಳ್ಕೊಂತೀನಿ. ಇಂಟರ್ನಲ್ ರಿಸರ್ವೇಶನ್ ಅಂತ ಹೇಳ್ಬಿಟ್ಟು ಸುಮಾರು 6 ತಿಂಗಳಾಯ್ತು, ಯಾವ ಒಂದು ನೋಟಿಫಿಕೇಶನ್ ಆಗ್ತಾ ಇಲ್ಲ. ನೀವೇನಾದ್ರೂ ಇನ್ನೂ ಡಿಲೇ ಮಾಡೋದಾದ್ರೆ ದಯವಿಟ್ಟು ನೋಟಿಫಿಕೇಶನ್ ಮಾಡಿ. ಇಂಟರ್ನಲ್ ರಿಸರ್ವೇಶನ್ ತುಂಬಾ ಇಂಪಾರ್ಟೆಂಟ್ ಇದೆ, ಎಲ್ಲರಿಗೂ ಅದು ಅನುಕೂಲ ಆಗುತ್ತೆ. ಬೇಕಾದ್ರೆ ನೋಟಿಫಿಕೇಶನ್ ಮಾಡಾದ್ಮೇಲೆ ಕೊನೆ ಹಂತದಲ್ಲಿ ಅಟ್ಲೀಸ್ಟ್ ಅದನ್ನ ಇಂಪ್ಲಿಮೆಂಟ್ ಮಾಡೋ ಥರ ಮಾಡಿ. ನೋಟಿಫಿಕೇಶನ್ ಮಾತ್ರ ಬಿಡೋದು ಸ್ಟಾಪ್ ಮಾಡ್ಬೇಡಿ. ಈವನ್ ಟೀಚರ್ಸ್ದು ಎಷ್ಟು ವರ್ಷ ಆಗಿದೆ, 10 ವರ್ಷ ಆದ್ರೂ ಅವರಿಗೆ ನೋಟಿಫಿಕೇಶನ್ ಆಗ್ತಾ ಇಲ್ಲ. ದಯವಿಟ್ಟು ಇಷ್ಟು ವೇಕೆನ್ಸಿ ಇದೆ, ಲಕ್ಷಾಂತರ ವೇಕೆನ್ಸಿ ಇದೆ, ನೋಟಿಫಿಕೇಶನ್ ಮಾಡ್ತಾ ಇಲ್ಲ. ಮಾಡಿರೋ ನೋಟಿಫಿಕೇಶನ್ಸು ಮತ್ತೆ ಅದು 670 ಪೋಸ್ಟ್ ನಿಗಮ ಮಂಡಳಿದಲ್ಲೂ ಫುಡ್ ಅಂಡ್ ಸಿವಿಲ್ ಸಪ್ಲೈಯಲ್ಲಿ ಒಂದು ನೋಟಿಫಿಕೇಶನ್ ಆಗಿದೆ. ಆ ನೋಟಿಫಿಕೇಶನ್ ಅಲ್ಲಿ ಅವರು ಚಂದ್ರಕಾಂತ್ ಅಂತ ಇದ್ದಾರೆ ಅವರು. ಅವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ 386 ಪೋಸ್ಟ್ ಮತ್ತೆ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ಅಪ್ರೂವಲ್ ಬೇಕು ಅಂತ ಹೇಳ್ತಿದ್ದಾರೆ. ಒಂದ್ಸತಿ ಅಪ್ರೂವಲ್ ಆಗಿರೋದನ್ನ ಮತ್ತೆ ಅಪ್ರೂವಲ್ ಬೇಕು ಅಂತಂದ್ರೆ ಯಾವ್ದು ಇದು, ಯಾವ ಸಿಸ್ಟಮ್ ಇದೆ ಗೊತ್ತಾಗ್ತಾ ಇಲ್ಲ. ವಿದ್ಯಾರ್ಥಿಗಳಿಗೆ ಹೋಗಿ ನೀವು ಪರ್ಮಿಷನ್ ತಗೊಂಬನ್ನಿ ಅಂತ ಕೇಳ್ತಾರಂತಲ್ಲ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ. ಇವರೆಲ್ಲ ನಿಜವಾಗ್ಲೂ ಮನುಷ್ಯ, ಇವರೆಲ್ಲರೂ ಏನಕ್ಕೆ ಇದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಫಸ್ಟ್ ಅಧಿಕಾರಿಗಳ ಮೇಲೆ ಗಮನ ಹರಿಸಿ. ಸರ್ಕಾರ ಅಧಿಕಾರಿಗಳು ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಸರ್ಕಾರಕ್ಕೆ ಯಾವುದೇ ರೀತಿ ಅವಮಾನ ಆಗಲ್ಲ. ಜನಸಾಮಾನ್ಯಗಳು ಇರ್ಬೋದು, ವಿದ್ಯಾರ್ಥಿಗಳು ಇರ್ಬೋದು, ಎಲ್ಲರಿಗೂ ಅನುಕೂಲ ಆಗುತ್ತೆ. ಸರ್ಕಾರ ಇರೋದೇ ದಯವಿಟ್ಟು ಅಧಿಕಾರಿಗಳನ್ನ ಕಂಟ್ರೋಲಲ್ಲಿ ಇಡಿ. ಅವ್ರನ್ನೂ ಈಕ್ವಲ್ ನಿಮ್ ತರನೇ ಇದ್ ಮಾಡ್ಕೊಂಡ್ರೆ, ಈಗ ನೋಡಿ KAS ಅಲ್ಲಿ ಎಷ್ಟು ಅನ್ಯಾಯ ಆಗಿದೆ, ಮತ್ತೆ ಅಧಿಕಾರಿಗಳು ಹೇಳ್ಕೊಂಡು ನಿಮ್ಮ ಯಾಕೆ ಒಂದು ಸರ್ಕಾರದ ಮರ್ಯಾದೆ ಹಾಳಾಗೋಗುತ್ತೆ. ದಯವಿಟ್ಟು ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ಕೇಳ್ಕೊಂತೀನಿ, KAS ಅಭ್ಯರ್ಥಿಗಳಿಗೆ ಮತ್ತೊಮ್ಮೆ ಯಾವುದೇ ರೀತಿ ಕಾನೂನು ರೀತಿ ಇರ್ಬೋದು, ನೀವು ಮರುಪರೀಕ್ಷೆ ಮಾಡಿದ್ರ ಓಕೆನಾ, ಅವಾಗ ಕಾನೂನು KPSCನೂ ಇಂಡಿಪೆಂಡೆಂಟ್ ಬಾಡಿ ಇತ್ತು, ಅಂದ್ರೆ ಕಾನ್ಸ್ಟಿಟ್ಯೂಷನ್ ಬಾಡಿನೇ ಇತ್ತು. ಇವಾಗೂ ಮತ್ತೆ ತಪ್ಪು ಮಾಡಿದ್ದಾರೆ. ಇವಾಗೂ ನೀವು ನಿರ್ಧಾರ ತಗೊಂಡ್ರೆ ಮತ್ತೊಮ್ಮೆ ಅದನ್ನ ಮರುಪರೀಕ್ಷೆ ಮಾಡ್ಬೋದು. ನೀವು ದಯವಿಟ್ಟು ಈ ಕೂಡಲೇ ಅದನ್ನ ಕ್ರಮ ತಗೊಳ್ಳಿ. ಯಾಕೆಂದ್ರೆ ಕಾನೂನು ರೀತಿಯಲ್ಲಿ ಎಲ್ಲ ಫೆಸಿಲಿಟೀಸು ನಿಮಗೆ ಕೊಟ್ಟಿದ್ದಾರೆ. ದಯವಿಟ್ಟು ಅದನ್ನ ಯುಟಿಲೈಸ್ ಮಾಡ್ಕೊಂಡು ಎಲ್ಲ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸ್ಬೇಕಾಗುತ್ತೆ. ಆ ನ್ಯಾಯ ಕೊಡಿಸೋದ್ರಲ್ಲಿ LK Atiq sir ನೀವು ದಯವಿಟ್ಟು ಅವರಿಗೆ ಸಜೆಸ್ಟ್ ಮಾಡಿ. ಯಾಕೆಂದ್ರೆ ನೀವು ಇಷ್ಟೆಲ್ಲ ಮಾಡಿರೋ ತಪ್ಪನ್ನ ತಿರ್ಗಾ ನೀವು ಮತ್ತೆ ಸಮರ್ಸ್ಕೊಂಡ್ರೆ ಮುಂದೊಂದು ದಿನ ಸ್ಟೂಡೆಂಟ್ಸು ದೊಡ್ಡ ಮಟ್ಟಕ್ಕೆ ನಿಮ್ಮ ವಿರುದ್ಧನೂ ಹೋರಾಟ ಮಾಡಬೇಕಾಗುತ್ತೆ. ದಯವಿಟ್ಟು ಆ ಒಂದು ಅವಕಾಶ ಮಾಡಿಕೊಡ್ಬೇಡಿ ಅಂತ ಕೇಳ್ಕೊತೀನಿ. Thank you, ನಮಸ್ಕಾರ.